March ಏಳರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಡಿಸಲಿರುವ ಬಜೆಟ್ನಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ ಎರಡುನೂರು ಕೋಟಿ ಮೀಸಲಿಡಬೇಕು ಎಂದು ಲಿಂಗತ್ವ ಮತ್ತು ಲೈಂಗಿಕ ಬಹುತ್ವಕ್ಕಾಗಿ ಚಳುವಳಿಯ ಹೋರಾಟಗಾರರಾದ ಬೀರ್ಲಿಂಗ್ ಹಾಗೂ ಅನುಷಾ ಹಿರೇಮಠ್ ಸರ್ಕಾರವನ್ನು ಒತ್ತಾಯಿಸಿದರು. ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಎರಡುನೂರು ಕೋಟಿ ಅನುದಾನ ನೀಡುವುದಾಗಿ ಪ್ರಕಟಿಸಿತ್ತು, ಆದರೆ ಇನ್ನೂ ಜಾರಿಗೆ ತಂದಿಲ್ಲ ಎಂದು ಆರೋಪ ಮಾಡಿದ್ದಾರೆ. ಲಿಂಗತ್ವ ಅಲ್ಪಸಂಖ್ಯಾತರಿಗೆ ವಸತಿ ಸೌಲಭ್ಯ ನೀಡಲು ಪ್ರತ್ಯೇಕ ಯೋಜನೆ ರೂಪಿಸಬೇಕು, ಸಮುದಾಯದ ಉದ್ಯಮಶೀಲತೆಯಲ್ಲಿ ತೊಡಗಿಸಿಕೊಳ್ಳಲು ಯೋಜನೆ ಕೂಡ ರೂಪಿಸಬೇಕು. ಇದಕ್ಕಾಗಿ ವ್ಯಕ್ತಿಗೆ ಎರಡು ಲಕ್ಷ ಆರ್ಥಿಕ ನೆರವು ನೀಡಬೇಕು. ಶೇಕಡ ಒಂದರಷ್ಟು ಮೀಸಲಾತಿಯಲ್ಲಿ ಉದ್ಯೋಗವನ್ನು ಪಡೆಯಲು ಸರ್ಕಾರವು ತರಬೇತಿ ಮತ್ತು ಕೋಚಿಂಗ್ ಕೂಡ ನೀಡಬೇಕು ಎಂದು ಆಗ್ರಹಿಸಿದ ಅವರು, ಲಿಂಗ ಪರಿವರ್ತನೆ ಶಸ್ತ್ರಚಿಕಿತ್ಸೆ ಮತ್ತು ಆರು ತಿಂಗಳ ಆರೈಕೆಗೆ ಬೆಂಬಲ ಕೂಡ ನೀಡಲು ಬಜೆಟ್ ಅನುದಾನ ಮೀಸಲಿಡಬೇಕು ಎಂದು ಹೇಳಿದರು. ಇನ್ನು ಲಿಂಗತ್ವ ಅಲ್ಪಸಂಖ್ಯಾತರಿಗಾಗಿ ಪ್ರತ್ಯೇಕವಾಗಿ ನಿಗಮ ಮಂಡಳಿ ಸ್ಥಾಪಿಸಬೇಕು ಎಂದು ಒತ್ತಾಯಿಸಿದರು. ಅಷ್ಟೇ ಅಲ್ಲ, ಗ್ಯಾರಂಟಿ ನೀಡಲು ರಾಜ್ಯ ಸರ್ಕಾರದ ಬೊಕ್ಕಸದಲ್ಲಿ ಹಣವಿಲ್ಲದ ಕಾರಣ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಸ್ಸಿ ಎಸ್ಪಿಯಿಂದ ಏಳು ಸಾವಿರದ ಏಳ್ನೂರ ಹದಿಮೂರು ಪಾಯಿಂಟ್ ಹದಿನೈದು ಸಾವಿರ ಕೋಟಿ ರೂಪಾಯಿ ಮತ್ತು ಟಿಎಸ್ಪಿಯಿಂದ ಮೂರು ಸಾವಿರದ ನಾಲ್ಕುನೂರ ಮೂವತ್ತು ಪಾಯಿಂಟ್ ಎಂಬತ್ತೈದು ಸಾವಿರ ಕೋಟಿ ರೂಪಾಯಿ, ಒಟ್ಟಾರೆಯಾಗಿ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೆ ದುರ್ಬಳಕೆ ಮಾಡಿಕೊಂಡಿತು. ಅದೇ ರೀತಿ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರ್ಕಾರ ಇದೇ ಚಾಳಿಯನ್ನು ಮುಂದುವರಿಸಿತು. ಎಸ್ಸಿ ಎಸ್ಪಿ ನಿಧಿಯಿಂದ ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತು ಪಾಯಿಂಟ್ ಅರವತ್ತಾರು ಸಾವಿರ ಕೋಟಿ ರೂಪಾಯಿ ಮತ್ತು ಟಿಎಸ್ಪಿ ನಿಧಿಯಿಂದ ನಾಲ್ಕು ಸಾವಿರದ ಮುನ್ನೂರ ಎರಡು ಪಾಯಿಂಟ್ ಎರಡು ಸಾವಿರ ಕೋಟಿ ರೂಪಾಯಿ, ಒಟ್ಟಾರೆಯಾಗಿ ಹದಿನಾಲ್ಕು ಸಾವಿರದ ಎರಡುನೂರ ಎಂಬತ್ತೆರಡು ಪಾಯಿಂಟ್ ಅರವತ್ತೆಂಟು ಸಾವಿರ ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಅನುಷ್ಠಾನಕ್ಕಾಗಿ ದುರ್ಬಳಕೆ ಮಾಡಿಕೊಂಡಿತು. ಈಗ ಭಂಡ ಸರ್ಕಾರ ತಾನು ಮಾಡಿದ್ದೇ ಸರಿ ಎಂದು ವಾದಿಸುತ್ತಿದೆ. ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ದಲಿತರ ಮೀಸಲು ಹಣವನ್ನು ಗ್ಯಾರಂಟಿ ಯೋಜನೆಗಳಿಗಾಗಿ ಬಳಕೆ ಮಾಡುತ್ತಿರುವುದನ್ನು ನಿಲ್ಲಿಸಬೇಕು. ಇಲ್ಲದಿದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮೂಲಕ ತೆರಳಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರೋ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.
ಜಿ ಎಸ್ ಪಿ ಆಡಳಿತದಲ್ಲಿರುವ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುವ ಮುನ್ನ ಪ್ರ ಪ್ರಣಾಳಿಕೆಯ ಲಿಂಗತ್ವ ಮತ್ತು ಲೈಂಗಿಕ ಸಂಖ್ಯಾತರಿಗೆ ಅಭಿವೃದ್ಧಿ ವಾರ್ಷಿಕ ಇಪ್ಪತ್ತು ಕೋಟಿ ಬೇಡಿಕೆ ಇತ್ತು. ಅದು ಇನ್ನೂ ಜಾರಿಗೆ ತಂದಿಲ್ಲ, ಅದು ತರಬೇಕಂತೇಳಿ ಮನವಿ ಮಾಡ್ತೀವಿ.
ಹಕ್ಕು ನಮ್ಮ ಹಕ್ಕು.
ಇನ್ನೊಂದೇನೆಂದರೆ ನಮ್ಮ ಹಕ್ಕು ನಮ್ಮ ಹಕ್ಕು ಲಿಂಗತ್ವ ಸಂಖ್ಯಾತರಿಗೆ ವಸತಿ ಮತ್ತು ಸೌಲಭ್ಯ, ನಮ್ಮ ಸಮುದಾಯದವರಿಗೆ ವಸತಿಗಾಗಿ ಪ್ರತ್ಯೇಕವಾದ ಯೋಜನೆ ಇನ್ನೂ ತರಬೇಕು.
ವಸತಿ ಯಾರು
ಲಿಂಗತ್ವ ಸಂಖ್ಯಾತರ ಉದ್ಯಮ ಮತ್ತು ಶೀಲತೆಯ ತೊಡಗಿಸಿಕೊಳ್ಳುವ ಯೋಜನೆ ರೂಪಿಸಬೇಕು. ಇವಕ್ಕಾಗಿ ಪ್ರತಿ ಲಿಂಗತ್ವ ಸಂಖ್ಯಾತರಿಗೆ ವ್ಯಕ್ತಿ ಎರಡುನೂರು ಎರಡು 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 ಲಕ್ಷ ಆರ್ಥಿಕ ನೆರವು ನೀಡಲು ಬಜೆಟ್ ಮೀಸಲಾತಿ ಮಾಡಬೇಕು.
ಎರಡು ಲಕ್ಷ ಎರಡು ಲಕ್ಷ ನೆರವು ಬಜೆಟ್ ಮೀಸಲಾತಿ ಮಾಡಬೇಕು. ಉಚಿತ ಲಿಂಗತ್ವ
ಮಾತಾಡ್ತಿರ್ಲಿ ಮಾತಾಡಿ ಅವ್ರು ಹೇಳ್ತಾರೆ.
ಉಚಿತ ಮೂರನೇದು ಹೇಳತ್ತಿ.
ಹೇಳ್ತಾರೆ.
ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಬಜೆಟ್ ಮಂಡನೆ ಏನಿದೆನಾ, ಪ ನನ್ನ ಹೆಸರು ಬೀರ್ಲಿಂಗ್ ಅಂತೇಳಿ. ನಾನು ಎಮ್ ಜಿ ಎಸ್ ಪಿಯಲ್ಲಿ ಸದಸ್ಯರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಎಮ್ ಜಿ ಎಸ್ ಪಿ ಅಂತಂದರೆ ಲಿಂಗತ್ವ ಮತ್ತು ಲೈಂಗಿಕ ಬಹುತ್ವಕ್ಕಾಗಿ ಚಳುವಳಿ ಅಂತ ಒಂದು ಸಂಘಟನೆ ಇದೆ. ಆ ಸಂಘಟನೆ ಇಟ್ಕೊಂಡು ನಾವು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಬಜೆಟ್ ಮಂಡನೆಯಲ್ಲಿ ಲಿಂಗತ್ವ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರ ಸಮುದಾಯವನ್ನು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಪ್ರಗತಿ ಅಥವಾ ಮುಖ್ಯವಾಹಿನಿಗೆ ತರೋದಕ್ಕಾಗಿ ಎರಡು ನೂರು ಕೋಟಿ ಬಜೆಟನ್ನು ಮೀಸಲಿಡಬೇಕು ಸರ್ಕಾರ ಅಂತ ನಾವು ಕೇಳ್ತಾ ಇದ್ದೀವಿ. ಯಾಕಂತಂದರೆ ಕಾಂಗ್ರೆಸ್ ಸರ್ಕಾರ ಪಕ್ಷದಲ್ಲಿ ಬರಬ ಅಧಿಕಾರದಲ್ಲಿ ಬರುವಾಗ ತಮ್ಮ ಪ್ರಣಾಳಿಕೆಯಲ್ಲಿ ಇತ್ತು ಈ ಲಿಂಗತ್ವ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರನ್ನು ನಾವು ಸಮಾಜದ ಮುಖ್ಯವಾಹಿನಿಗೆ ತರ್ತೀವಿ ಅಂತ ಹೇಳಿ. ಆ ಒಂದು ಕಾರಣಕ್ಕಾಗಿ ನಾವು ಈ ಒಂದು ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೀವಿ. ಸುಮಾರು ವರ್ಷಗಳಿಂದ ಲಿಂಗತ್ವ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರು ಭಿಕ್ಷಾಟನೆ ಮತ್ತು ಲೈಂಗಿಕ ವೃತ್ತಿಯನ್ನು ಬಿಟ್ಟರೆ ಬೇರೆ ಅವಕಾಶಗಳಿಲ್ಲ ಜೀವನವನ್ನು ಮಾಡೋದಕ್ಕೆ. ಹಾಗಾಗಿ ನಾವು ಕೂಡ ಸಮಾಜದ ಒಂದು ಭಾಗವಾಗಿ ಸಮಾಜದ ಮುಖ್ಯವಾಹಿನಿಯಲ್ಲಿ ನಮ್ಮ ಬದುಕನ್ನು ನಡೆಸೋದಕ್ಕೆ ನಾವು ಕೂಡ ಸರ್ಕಾರದೊಟ್ಟಿಗೆ ಈ ವಿಷಯಗಳನ್ನು ಹಂಚಿಕೊಂಡಾಗ ಅವರು ಈ ಒಂದು ವಿಷಯಕ್ಕೆ ಒಪ್ ಒಪ್ಕೊಂಡಿದ್ದಾರೆ. ಹಾಗಾಗಿ ನಾವು ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ನಾವು ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೀವಿ.
ಎಷ್ಟು ಜನ ಇದ್ದೀರಾ ಒಟ್ಟು ರಾಜ್ಯದಾಗ?
ಕಲಬುರಗಿಯಲ್ಲಿ ಬಂದು ಹದಿನೈದು ನೂರ ಎಪ್ಪತ್ತೈದು ಜನ ಇದ್ದೀವಿ ಸರ್.
ರಾಜ್ಯದಲ್ಲಿ ಸ್ಟೇಟಲ್ಲಿ
ಇಡೀ ಸ್ಟೇಟಲ್ಲಿ ಬಂದು ಇನ್ನೂ ಸಹ ಅದು ಜನಗಣತಿ ಆಗಿಲ್ಲ. ಅದಕ್ಕೆ ಬಂದು ಏನಿದೆ ಅಂತಂದರೆ ಈ ವರ್ಷ ಮಾರ್ಚ್ ಎಂಡಲ್ಲಿ ಬಂದು ಜನಗಣತಿ ಸ್ಟಾರ್ಟ್ ಆಗ್ತಾ ಇದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಮಗೆ ನೋಡಲ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಸರ್ವೆ ಮಾಡಿದಾಗ ಒಂದು ನಿಖರವಾದ ಅಂಕಿಅಂಶ ಸಿಗುತ್ತೆ. ಆ ಆಧಾರದ ಮೇಲೆ ಈ ಬಜೆಟನ್ನು ನಾವು ವಿಂಗಡಣೆ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ.
ಅಲ್ಲ, ಅಂದಾಜು ಎಷ್ಟು?
ಅಂದಾಜು ಬಂದು ಒಂದು ಐದು ಲಕ್ಷದ ಮೇಲೆ ಇರ್ಬೋದು ಸರ್ ಇಡೀ ಕರ್ನಾಟಕದಲ್ಲಿ.
ಈಗ ಈಗ ಈಗಾಗಲೇ ಯಾವ ಸೌಲಭ್ಯಗಳು ಯಾವುದಿದೆ ಸರ್ಕಾರದಿಂದ?
ಸರ್ಕಾರದಿಂದ ಈಗ ಮೈತ್ರಿ ಯೋಜನೆ ಅಂತ ಕೊಡ್ತಾರೆ, ಬ ಪಿಂಚಣಿ ಅಂತ ಹೇಳಿ ಮಾಶಾಸನ ಹನ್ನೆರಡು ನೂರು ರೂಪಾಯಿ ಕೊಡ್ತಾರೆ. ಎರಡು ಸಾವಿರದ ಹದಿಮೂರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇರುವಾಗ ಕೊಟ್ಟಿರೋದು. ಅದೇ ರೀತಿ ಬಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಪ್ರತಿ ವರ್ಷ ಸಹಾಯಧನ ಅಂತ ಹೇಳಿ ಮೂವತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಅದರಲ್ಲಿ ಸ್ವಾವಲಂಬನೆ ಜೀವನವನ್ನು ಮಾಡಬೇಕು ಅಂತ ಹೇಳಿ. ಸೊ ಆ ಮೂವತ್ತು ಸಾವಿರನ ತೊಗೊಂಡು ನಾವು ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಒಂದು ಸ್ಟಾಲ್ ಹಾಕೋಕ್ಕಾಗಲ್ಲ, ಅಲ್ಲಿ ಬಾಡಿಗೆ ಕಟ್ಟೋಕ್ಕಾಗಲ್ಲ. ಹಾಗಾಗಿ ಅದಕ್ಕಿಂತ ಮುಂಚೆ ನಮ್ಮ ಉದ್ದೇ ನಮ್ಮ ಬೇಡಿಕೆ ಇರೋದು ಬಂದು ಸರ್ಕಾರಕ್ಕೆ ಮೊದಲು ಸಮುದಾಯದ ಬಗ್ಗೆ ಸ ಸಮಾಜದಲ್ಲಿ ಒಂದು ಅವೇರ್ನೆಸ್ ಬರಲಿ ಅಂತ ಹೇಳಿ. ಟ್ರಾನ್ಸ್ ಅಂದರೆ ಯಾರು, ಹೇಗಿರಬೇಕು, ಅವ್ರನ್ನ ಹೇಗೆ ನೋಡ್ಬೇಕು ಸಮಾಜ ಅನ್ನೋದು. ಸೊ ಆ ಒಂದು ನೋಡಿದಾಗ ಅಲ್ಲಿ ಬದಲಾವಣೆ ಆಗೋದಕ್ಕೆ ಶುರು ಆಗುತ್ತೆ. ಯಾವುದೇ ಒಂದು ಯೋಜನೆ ಬಂದರೆ ಎಲ್ಲ ಕಡೆ ಬೇಗ ಬೇಗ ಸ ಇದು ಆಗಿರುತ್ತೆ, ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಆದರೆ ಎರಡು ಸಾವಿರದ ಹದಿನಾಲ್ಕು ಸರ್ವೋಚ್ಚ ನ್ಯಾಯಾಲಯ ತೀರ್ಪನ್ನು ಕೊಟ್ಟಿದೆ. ಇಲ್ಲಿವರೆಗೂ ಟ್ರಾನ್ಸ್ ಬಗ್ಗೆ ಕೆಲವೊಂದು ಅಧಿಕಾರಿಗಳಿಗೆ ಗೊತ್ತಿಲ್ಲ, ಟ್ರಾನ್ಸ್ ಅಂದರೆ ಯಾರು, ಹೇಗಿದ್ದಾರೆ ಅಂತ ಅನ್ನೋದ್ರ ಬಗ್ಗೆ. ಹಾಗಾಗಿ ಅದನ್ನಾದ ನಂತರ ನಾವು ನಮಗೆ ಸಮಾಜದಲ್ಲಿ ಬದುಕೋಕೆ ಒಂದು ಅವಕಾಶ ಸಿಗುತ್ತೆ ಅಂತ ನಮ್ಮದೊಂದು ಬೇಡಿಕೆ ಇದೆ.